ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ವಿಶೇಷವಾಗಿ ಕಾರ್ತಿಕ ಮಾಸದ ದ್ವಿತೀಯ ತಿಥಿ, ಯಮದ್ವಿತೀಯ ಅಂತ ಹೇಳಿ ಇದಕ್ಕೆ ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಯಾಮ್ಯಕ ಅಂತ ಹೇಳಿ. ಮಳೆಗಾಲದಲ್ಲಿ ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ 4 ಮಾಸಗಳಲ್ಲಿ ದ್ವಿತೀಯ ತಿಥಿಗಳಿಗೆ ಒಂದೊಂದು ಹೆಸರಿದೆ. ಯಾಕೆ ನಮಗೆ ದ್ವಿತೀಯ ತಿಥಿಗೆ ಹೆಸರು ಬಂತು ಅನ್ನೋದನ್ನು ತಿಳ್ಕೊಳ್ಳೋಣ. ಇದನ್ನು ವೇದವ್ಯಾಸರು 18 ಪುರಾಣಗಳಲ್ಲಿ ಒಂದೊಂದು ಪುರಾಣದಲ್ಲಿ ಒಂದೊಂದು, ಒಂದೊಂದು ಪುರಾಣದಲ್ಲಿ ಒಂದೊಂದು ವಿಶೇಷಗಳನ್ನ ಕೊಟ್ಟಿರ್ತಾರೆ. ಅದನ್ನು ನಮ್ಮ ವ್ಯಾಖ್ಯಾನಕಾರರು, ಯತಿಗಳು ಎಲ್ಲರೂ ಕೂಡ ಅದನ್ನು ಓದಿ ವ್ಯಾಖ್ಯಾನದಲ್ಲಿ ನಮಗೆ ತಿಳಿಸ್ಕೊಡ್ತಿರ್ತಾರೆ. ನಮಗೆ ನಮ್ಮ ಬುದ್ಧಿಗೆ, ನಮ್ಮ ಯೋಗ್ಯತೆಗೆ ಎಷ್ಟಿದೆ ಅಷ್ಟು ನಮಗೆ ಸಿಗುತ್ತೆ. ನಾವು ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿ ಇದ್ದರೆ ನಮಗೆ ಅದು ಖಂಡಿತ ಭಗವಂತ ನಮಗೆ ತಿಳಿಸಿಕೊಡ್ತಾನೆ. ಇದನ್ನು ಶಾಸ್ತ್ರದಲ್ಲಿ ವಿಹಿತವಾಗಿರ್ತಕ್ಕಂಥ ಮಾತುಗಳು ಇವೆಲ್ಲ. ಇದನ್ನು ನಾವು ತಿಳ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ಇದನ್ನು ತಿಳ್ಕೊಳ್ಳೋದ್ರಿಂದ ನಮಗೆ ನಾವು ಮಾಡ್ತಕ್ಕಂಥ ಒಂದು ಕೆಲಸಗಳಲ್ಲಿ ಹಿಡಿತ ಬರುತ್ತೆ, ಶಕ್ತಿ ಇರುತ್ತೆ ಆ ಕೆಲಸದಲ್ಲಿ. ನಾವೊಂದು ಮಾತಾಡಿದ್ರೆ ಅದು ಆ ಮಾತಿಗೆ ಒಂದು ಗೌರವ, ಒಂದು ತೂಕ ಇರುತ್ತೆ. ಹಾಗಾಗಿ ನಾವು ಶಾಸ್ತ್ರದಲ್ಲಿ ಏನು ವಿಹಿತ ಇದೆ ಅದನ್ನೇ ಮಾಡಬೇಕು, ಅದನ್ನು ತಿಳ್ಕೊಳ್ಬೇಕು. ಅದಕ್ಕೋಸ್ಕರ ಈ ಜ್ಞಾನಿಗಳು ಕೊಟ್ಟಿರ್ತಕ್ಕಂಥ ಈ ಮಾತುಗಳು ಯಾಕೆ ಈ ಮಾಸದಲ್ಲಿ ಏನು, ಈ ಮಾಸದಲ್ಲಿ ಏನು ವಿಶೇಷ, ಈ ಮಾಸದಲ್ಲಿ ಏನು ವಿಶೇಷ, ಅದನ್ನೆಲ್ಲ ನಮಗೆ ಎಷ್ಟು ಉಪಯೋಗ ಆಗೋ ಥರ ನಮಗೆ ಸುಲಭವಾಗಿ ತಿಳಿಸಿಕೊಟ್ಟಿದ್ದಾರೆ. ಈ ದಿನ ನಾವು ಈ ದ್ವಿತೀಯ ಬಗ್ಗೆ ತಿಳಿಸಿಕೊಟ್ಟಿರೋದನ್ನು ನೋಡೋಣ. ಯಾಕೆ ಈ 4 ತಿಂಗಳಲ್ಲಿ ದ್ವಿತೀಯಾಗಿ ಇಷ್ಟು ಶ್ರೇಷ್ಠವಾದಂತಹ ಹೆಸರು ಬಂದಿದೆ, ಮಹತ್ವ ಬಂದಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ತುಂಬ ಅದ್ಭುತವಾಗಿದೆ ವಿಷಯ, ಮಾತ್ರ ತುಂಬ ಅದ್ಭುತವಾಗಿದೆ. ಕೇಳಲಿಕ್ಕೆ ಅದು ಸಾಮಾನ್ಯ, ಆದರೆ ವಿಷಯ ಅದ್ಭುತವಾಗಿದೆ. ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕಾಗಿರ್ತಕ್ಕಂಥ ವಿಷಯ. ಯಾಕೆಂದರೆ ಇದೆಲ್ಲ ನಮಗೆ ಸಂಬಂಧಪಟ್ಟಿದ್ದು. ಈ ಪಂಚಭೂತದಿಂದನೇ ನಮ್ಮ ಎಲ್ಲ ಬ್ರಹ್ಮಾಂಡ ಸೃಷ್ಟಿಯಾಗಿರೋದು, ನಾವೆಲ್ಲ ಇರೋದು. ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಟಿವಿಟಿ ನಮಗೆ ಇದಕ್ಕಿದ್ದೇ ಇರುತ್ತೆ. ನಾವು ಇದನ್ನು ತಿಳ್ಕೊಂಡ್ರೆ ನಾವು ಅದ್ರ ಜೊತೆ ಸಂಬಂಧ ನಮ್ಗೆ ಹೆಚ್ಚಾಗತ್ತೆ. ಒಂದು ರಿಲೇಷನ್ಶಿಪ್ ಅಂದರೆ ಒಂದು ಬಾಂಡಿಂಗು ತುಂಬ ಚೆನ್ನಾಗಿ ಸೆಟ್ರೇಟ್ ಆಗತ್ತೆ ನಮಗೆ. ಈಗ ದೇವತೆಗಳು ಆಯಿತು, ಒಂದು ಅದು ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಆಯಿತು, ಏನೇ ಒಂದು ನಮಗೂ ಅವ್ರಿಗೂ ಏನೋ ಒಂದು ಅವಿನಾಭಾವ ಸಂಬಂಧ ಇದೆ ಅನ್ನೋದು ನಮಗೆ ಒಂದು ರೀತಿ ಹತ್ತಿರ ತಂದುಕೊಡುತ್ತೆ ನಮ್ಮ ಸಂಬಂಧಗಳನ್ನು. ಇನ್ನು ಅದನ್ನು ತಿಳಿದು ನಾವು ಏನೇ ಒಂದು ಸಣ್ಣ ಕೆಲಸ ಮಾಡಲಿ, ಮನೆಯಲ್ಲಿ ನಾವು ಏನೂ ಮಾಡೋದು ಬೇಡ, ಒಂದು ಕಸ ಗುಡಿಸ್ಲಿ, ಕಸ ಗುಡಿಸುವಾಗ ದೇವರ ಚಿಂತನೆ ಬರುತ್ತೆ, ಒಂದು ರಂಗೋಲಿ ಹಾಕುವಾಗ ದೇವರ ಚಿಂತನೆ ಬರುತ್ತೆ. ಇನ್ನು ಗಂಡು ಮಕ್ಕಳು ಅಷ್ಟೇ, ಅವರು ಕೆಲಸಕ್ಕೆ ಹೋಗುವಾಗ, ಗಾಡಿ ಓಡಿಸುವಾಗ ಅವ್ರಿಗೆ ಚಿಂತನೆ ಎಲ್ಲ ಈ ರೀತಿಯಾಗಿ ಬಂದಾಗ ಒಂದು ಅವಿನಾಭಾವ ಸಂಬಂಧ ನಮಗೂ ಈ ಯೂನಿವರ್ಸ್ಗಳಿಗೂ ಬ್ರಹ್ಮಾಂಡಕ್ಕೂ. ಅದಕ್ಕೋಸ್ಕರ ನಮಗೆ ವೇದವ್ಯಾಸರು ಇದನ್ನೆಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅದನ್ನು ವ್ಯಾಖ್ಯಾನಕಾರರಂತೂ ಇನ್ನೂ ಇನ್ನೂ ನಮಗೆ ಅರ್ಥ ಆಗೋ ರೀತಿಯಲ್ಲಿ ನಮಗೆ ತಿಳಿಸಿ ಕೊಟ್ಟಿದ್ದಾರೆ. ಅದು ಇವತ್ತು ನಮಗೆ ಎಷ್ಟು ಆಗತ್ತೆ ಅದನ್ನು ನಮ್ಮ ಯೋಗ್ಯತೆಗೆ ಎಷ್ಟಿದೆ ಅದನ್ನು ನಾವು ಚಿಂತನೆ ಮಾಡೋಣ.
ಪ್ರತಿಯೊಂದಕ್ಕೂ ಅಭಿಮಾನಿ ದೇವತೆಗಳು ಇರ್ತಾರೆ. ಮಾಸಕ್ಕೆ ಅಭಿಮಾನಿ ದೇವತೆಗಳು, ದಿನಗಳಿಗೆ, ದ್ವಿತೀಯಾಗೆ, ಈ ರೀತಿ ವಾರಕ್ಕೆ, ನಕ್ಷತ್ರಕ್ಕೆ ಎಲ್ಲದಕ್ಕೂ ಅಭಿಮಾನಿ ದೇವತೆಗಳಿರ್ತಾರೆ. ಒಂದು ಮಾತಾಡಿದ್ರೂ ಕೂಡ ಅಕ್ಷರಾಭಿಮಾನಿ ದೇವತೆಗಳು ಹೊರಗಡೆ ಬರ್ತಿರ್ತಾರೆ. ಆ ಮಾತಿನ ಮೂಲಕ ಒಳ್ಳೊಳ್ಳೆ ಮಾತಾಡಿದ್ರೆ ಅವ್ರು ಸಂತುಷ್ಟರಾಗ್ತಾರೆ. ಶಾಸ್ತ್ರದ ವಿಷಯ ಮಾತಾಡಿದ್ರೆ ಅತಿ ಸಂತುಷ್ಟರಾಗಿ ನಮ್ಮ ಮಾತಿಗೆ ಒಂದು ಗೌರವವನ್ನು ಕೊಡಿಸ್ತಾರೆ ಅವರು. ಇದೆಲ್ಲದಕ್ಕೂ ಕಾರಣ ನಮಗೆ ಮುಖ್ಯ, ನಮಗೆ ಬೇಕಾಗಿರೋದು ಜ್ಞಾನ. ಈ ಜ್ಞಾನವನ್ನು ವಿಹಿತವಾದ ರೀತಿಯಲ್ಲಿ ನಾವು ಈಗ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಈ ಕಾರ್ತಿಕ ಮಾಸದ ಪರ್ವಕಾಲದಲ್ಲಿ ನಾವೇನೇ ಶ್ರವಣ ಮಾಡಿದ್ರು, ಏನೇ ಮಾತಾಡಿದ್ರು ಅದು ಶಾಸ್ತ್ರವಿಹಿತವಾಗಿರಲಿ ಅಂತ ತಿಳ್ಕೊಂಡು ನಾವು ಈ ಕರ್ಮಗಳನ್ನು ಮಾಡೋಣ. ಶ್ರಾವಣ ಮಾಸದ ದ್ವಿತೀಯಾಗೆ ಕಲುಷ ಅಂತ ಹೇಳಿ ಕರೀತಾರೆ. ಭಾದ್ರಪದ ಮಾಸದ ದ್ವಿತೀಯಾಗೆ ಅಮಲ ಅಥವಾ ನಿರ್ಮಲ ಅಂತ ಹೇಳಿ ಕರೀತಾರೆ. ಅಶ್ವಯುಜ ಮಾಸದ ದ್ವಿತೀಯಾಗೆ ಪ್ರೇತ ಸಂಚಾರ ಅಂತ ಹೇಳಿ ಕರೀತಾರೆ. ಕಾರ್ತಿಕ ಮಾಸದ ದ್ವಿತೀಯಾಗೆ ಯಾಮ್ಯಕ ಅಂತ ಹೇಳಿ ಕರೀತಾರೆ. ಇದು ಕೃಷ್ಣ ಮತ್ತು ಸತ್ಯಭಾಮಾದೇವಿಯರ ಸಂಭಾಷಣೆ. ಸತ್ಯಭಾಮಾದೇವಿಯರು ಕೃಷ್ಣನ ಹತ್ರ ಕೇಳುತ್ತಾರೆ, ಕಲುಷ, ನಿರ್ಮಲ, ಪ್ರೇತ ಸಂಚಾರ, ಯಾಮ್ಯ ಯಾಕೆ ಈ ಆಯಾಯ ದ್ವಿತೀಯಗಳಿಗೆ ಈ ಹೆಸರು ಬರಲು ಕಾರಣ ಏನು, ಯಾಕೆ ಈ ಹೆಸರು ಬಂದಿದೆ ಅಂತ ಹೇಳಿ ಸತ್ಯಭಾಮಾದೇವಿಯರು ಕೃಷ್ಣನನ್ನು ಕೇಳ್ತಾರೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಪುರಾ ಋತವಧೇ ಋತೆ ಪ್ರಾಪ್ತರಾಜ್ಯೇ ಪುರಂದರೆ ಬ್ರಹ್ಮಹತ್ಯಾಪನೋದಾರ್ಥ ಅಶ್ವಮೇಧ ಪ್ರಕೀರ್ತಿತಃ. ಅಂದರೆ ಪೂರ್ವದಲ್ಲಿ ಇಂದ್ರನು ವೃತ್ರಾಸುರನನ್ನು ಕೊಲ್ತಾನೆ. ರಾಜ್ಯವನ್ನು ವಶಪಡಿಸ್ಕೊಳ್ಳೋಕ್ಕೆ ಮುಂದಾದಾಗ ಅವನಿಗೆ ಒಂದು ದೋಷ ಅಡ್ಡ ಬರುತ್ತೆ. ಏನು ದೋಷ ಅಂದಾಗ ಬ್ರಹ್ಮಹತ್ಯೆ ದೋಷ. ಆಗ ಎಲ್ಲರೂ ಮುನಿಗಳು ಹೇಳ್ತಾರೆ, ಬ್ರಹ್ಮಹತ್ಯೆ ದೋಷ ಬಂದಿದೆ ವೃತ್ರಾಸುರನನ್ನು ಕೊಂದಿದ್ರಿಂದ ನೀನು ಅಶ್ವಮೇಧ ಯಾಗವನ್ನು ಮಾಡು ಅಂತ ಹೇಳ್ತಾರೆ. ಆಗ ಕೋಪಗೊಂಡಂತಹ ಇಂದ್ರ ಆ ಬ್ರಹ್ಮಹತ್ಯೆಯನ್ನು ತನ್ನ ವಜ್ರಾಯುಧದಿಂದ 6 ಭಾಗವನ್ನು ಕತ್ತರಿಸಿ ನೆಲದ ಮೇಲೆ ಎಸಿತಾನೆ. ಹೀಗೆ ಎಸೆಯಲ್ಪಟ್ಟ 6 ಭಾಗಗಳಲ್ಲಿ ಒಂದು ಮರಕ್ಕೆ ಹೋಗಿ ಸೇರಿಕೊಳ್ಳುತ್ತೆ, ಒಂದು ನೀರಿನಲ್ಲಿ ಸೇರಿಕೊಳ್ಳುತ್ತೆ, ಒಂದು ಭೂಮಿಯಲ್ಲಿ, ಒಂದು ಹೆಂಗಸಿನಲ್ಲಿ, ಒಂದು ಗರ್ಭಘಾತಕನಲ್ಲಿ, ಮತ್ತೊಂದು ಬೆಂಕಿಯಲ್ಲಿ. ಹೀಗೆ 6 ಭಾಗವಾಗಿ ಅದು ಸೇರಿಕೊಳ್ಳುತ್ತೆ. ಆ ಸೇರ್ಕೊಳ್ತಕ್ಕಂಥ ದಿನ ದ್ವಿತೀಯ ತಿಥಿ ಆಗಿರುತ್ತೆ. ಆ ದ್ವಿತೀಯ ತಿಥಿ ದಿನ ಎಲ್ಲರಿಗೂ ಯಾವಾಗ ಈ ದೋಷ ಬರುತ್ತೆ, ಎಲ್ಲರೂ ಕಳಾಹೀನರಾಗ್ಬಿಡ್ತಾರೆ, ಕಾಂತಿಹೀನರಾಗ್ಬಿಡ್ತಾರೆ. ಆ ಕಾಂತಿಹೀನರಾಗಿರೋದಕ್ಕೋಸ್ಕರ ಅದಕ್ಕೆ ಆ ತಿಥಿಗೆ ಕಲುಷ ಅಂತ ಹೇಳಿ ಹೆಸರು ಬರುತ್ತೆ. ಇನ್ನು ಇದನ್ನು ಬ್ರಹ್ಮಹತ್ಯ ಅಂತ ಹೇಗೆ ನಾವು ಪರಿಗಣಿಸಬೇಕು ಅಂತ ಹೇಳಿದ್ರೆ, ಭೂಮಿಯಲ್ಲಿ ಮಧುಕೈಟಭರನ್ನು ಕೊಂದಾಗ 8 ಅಂಗುಲದಷ್ಟು ಉದ್ದಕ್ಕೆ ಭೂಮಿ ಅವರ ರಕ್ತದಲ್ಲಿ ಮುಳುಗ್ಬಿಡುತ್ತೆ. ಅದರಿಂದ ಆ ರಕ್ತ ಇರ್ತಕ್ಕಂಥ ಜಾಗ ಅದಕ್ಕೆ ಮಲ ಅಂತ ಹೇಳಿ, ಅಪವಿತ್ರ, ಅದು ಮಲ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಇನ್ನು ಹೆಣ್ಣು ಮಕ್ಕಳು ರಜಸ್ವಲೆಯಾದಾಗ ಬರ್ತಕ್ಕಂಥ ರಜಸ್ಸು ಮಲರೂಪ ಆಗಿರುತ್ತೆ, ಅದಕ್ಕೆ ಅದನ್ನು ಮಲ ಅಂತ ಹೇಳಿ ಕರೀತಾರೆ.
ಇನ್ನು ಮಳೆಗಾಲದಲ್ಲಿ ನದಿಗಳೆಲ್ಲ ಮಲ ಆಗಿರೋದ್ರಿಂದ ಅದರಲ್ಲಿ ಒಂದು ರೀತಿಯ ನೊರೆ ಬಂದು ಒಂದು ಸೈಡಲ್ಲಿ ಪಕ್ಕಕ್ಕೆ ನಿಂತ್ಕೊಳ್ಳುತ್ತೆ. ಅದು ಮಲ ಆಗಿರೋದ್ರಿಂದ ಅದು ಬ್ರಹ್ಮಹತ್ಯೆ ದೋಷ ಅಂತ ಅನ್ಸ್ಕೊಳ್ಳುತ್ತೆ. ಇನ್ನು ಬೆಂಕಿ ಉರಿವಾಗ ಮೇಲ್ಗಡೆ ಮಸಿ ಬರುತ್ತೆ, ಹೊಗೆ, ಕಪ್ಪು ಹೊಗೆ ಬಂದು ಮಸಿ ಆಗುತ್ತೆ. ಆ ಮಸಿ ಮಲ ಆಗಿರುತ್ತೆ, ಅದು ಮೈಲಿಗೆ. ಇನ್ನು ಮರಗಳಲ್ಲಿ ಒಂದು ರೀತಿ ಹಾಲು ಅಥವಾ ಗೊಂದು ಬರುತ್ತೆ, ಅದು ಕರಿಯ ಗೊಂದು, ಬಿಳಿಯ ಗೊಂದಲ್ಲ. ಬಿಳಿಯ ಗೊಂದಿಗೆ ಮಲ ಇರೋದಿಲ್ಲ, ಕಪ್ಪು ಗೊಂದು ಅದು ಮಲ ಆಗಿರೋದ್ರಿಂದ ಅದು ಕೂಡ ಮೈಲಿಗೆ ಅಂತ ಅನ್ನಿಸ್ಕೊಳ್ಳುತ್ತೆ. ಇನ್ನು ಭ್ರೂಣ ಹನನು ಮಲ ಅಂತ ಹೇಳ್ತಾ ಕರೀತಾರೆ. ಕಾರಣ, ಬೇರೆ ಸಮಯದಲ್ಲಿ ಅವನು ರಮಿಸ್ತಾನೆ, ರಮಿಸ್ತಕ್ಕಂಥ ಕಾಲದಲ್ಲಿ ಅವನು ಭೋಗ ಮಾಡೋದಿಲ್ಲ, ಹಾಗಾಗಿ ಅವನು ಕೂಡ ಮಲ ಅಂತ ಹೇಳಿ ಅನ್ಸ್ಕೊಳ್ತಾನೆ. ಇದೆಲ್ಲಕ್ಕೂ ಇನ್ನೂ ತುಂಬ ಕತೆಗಳು ಇದೆ. ಇವರಿಗೆ ಏನು ವರ ಕೊಟ್ಟರು, ಬ್ರಹ್ಮಹತ್ಯಾ ದೋಷದ ಜೊತೆ ಅವರಿಗೆ ವರನೂ ಕೊಡ್ತಾರೆ 6 ಜನಕ್ಕೂ. ಅದು ಏನು ವರ ಅನ್ನೋದನ್ನು ನಾವು ಇನ್ನು ಬೇರೆ ವಿಡಿಯೋದಲ್ಲಿ ಚಿಂತನೆ ಮಾಡೋಣ. ಇನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷ ದ್ವಿತೀಯಾಗೆ ನಿರ್ಮಲ ಅಥವಾ ಅಮಲ ಅಂತ ಹೇಳಿ ಕರೀತಾರೆ. ಇದು ಯಾಕೆ ಈ ಹೆಸರು ಬಂತು ಅಂತ ಹೇಳಿದ್ರೆ, ಋಷಿಗಳನ್ನು, ಈ ಧರ್ಮಗಳನ್ನು ಕೆಲವರು ನಿಂದನೆ ಮಾಡ್ತಾರೆ. ಇವರಿಗೆ ನಾಸ್ತಿಕರು, ಅಶಠರು, ಅಯೋಗ್ಯರು ಅಂತ ಹೇಳಿ ಕರೀತಾರೆ. ಇವರ ಮಾತು ಮಲ ಆಗಿರುತ್ತೆ. ಇನ್ನು ಅನಧ್ಯಾಯಗಳು, ಶಾಸ್ತ್ರಗಳನ್ನು ಅನಧ್ಯಾಯಗಳಲ್ಲಿ ಶಾಸ್ತ್ರವನ್ನು ಓದ್ತಾರೆ. ಅಂದರೆ ಅದು ಓದೋಕ್ಕೆ ನಮಗೆ ಯೋಗ್ಯತೆ ಇರೋದಿಲ್ಲ, ಆದರೂ ಅವರು ಅದನ್ನು ಓದ್ತಾರೆ. ಅವರೇನದು ಓದ್ತಾರಲ್ಲ ಅದು ಮಲ ಆಗುತ್ತೆ, ಅದು ಮೈಲಿಗೆ ಆಗುತ್ತೆ. ಈಗ ಕೆಲವರಿಗೆ ವೇದಾಧಿಕಾರ ಇರೋದಿಲ್ಲ, ಹೆಣ್ಣು ಮಕ್ಕಳಿಗೆ ಬೇರೆ ಅವರಿಗೆಲ್ಲ ವೇದಾಧಿಕಾರ ಇರೋದಿಲ್ಲ, ಆದರೂ ಅವ್ರ ಬಾಯಲ್ಲಿ ವೇದವನ್ನು ಹೇಳ್ತಿರ್ತಾರೆ. ಆ ಮಾತು ಮಲ ಆಗತ್ತೆ, ಆ ಮಾತು ಮೈಲಿಗೆ ಆಗತ್ತೆ. ಅದಕ್ಕೆ ನಮಗೆ ಎಷ್ಟು ಅಧಿಕಾರ ಇದೆಯೋ ಅಷ್ಟನ್ನು ಮಾತ್ರ ಹೇಳಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿರೋದು ಕೂಡ ಇದಕ್ಕೋಸ್ಕರನೇ. ಕಾರಣ ಇಲ್ಲದೆ ಯಾವುದೂ ಹೇಳೋದಿಲ್ಲ. ಹೆಣ್ಮಕ್ಳು ಓಂಕಾರ ಪ್ರಣವ ಮಂತ್ರ ಹೇಳಬಾರ್ದು, ಆದರೂ ಪ್ರಣವ ಮಂತ್ರವನ್ನು ಉಚ್ಚಾರ ಮಾಡ್ತಾರೆ. ವೇದ ಮಂತ್ರಗಳನ್ನು ಹೇಳಬಾರ್ದು, ಆದರೂ ವೇದ ಮಂತ್ರಗಳನ್ನು ನಾವು ಯಾಕೆ ಹೇಳಬಾರ್ದು ಅಂತ ಹೇಳಿ ಹೇಳ್ತಾರೆ. ಯಾಕೆ ಹೇಳಬಾರ್ದು ಅಂದರೆ ಇಲ್ಲಿ ನೋಡಿ ಹೇಳ್ತಾರೆ ಶಾಸ್ತ್ರದಲ್ಲಿ, ಹೇಳಿದ್ರೆ ಅದು ಮಲ ಮೈಲಿಗೆ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಸಾಂಖ್ಯದವರು, ತರ್ಕದವರು ಏನೇನೋ ಅವ್ರಿಗಿಷ್ಟ ಬಂದಂಗೆ ಅಪಶಬ್ದಗಳನ್ನು ಹೇಳ್ತಿರ್ತಾರೆ. ತಮ್ಮಷ್ಟಕ್ಕೆ ತಾವು ಶಾಸ್ತ್ರದಲ್ಲಿ ಇಲ್ಲದೆ ಇರೋದನ್ನು ಸೇರಿಸಿ ಸೇರಿಸಿ ಹೇಳ್ತಿರ್ತಾರೆ. ಅವರ ಮಾತು ಕೂಡ ಮಲ ಆಗತ್ತೆ. ಈ ಎಲ್ಲ ಮಲಗಳನ್ನು ಈ ದ್ವಿತೀಯ ಏನಿದೆ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ಪವಿತ್ರವನ್ನು ಮಾಡುತ್ತೆ. ಅದಕ್ಕೋಸ್ಕರ ಇದಕ್ಕೆ ನಿರ್ಮಲ ಅಥವಾ ಅಮಲ ಅಂತ ಹೇಳಿ ಕರೀತಾರೆ. ಇನ್ನು ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ದ್ವಿತೀಯ, ಇಲ್ಲಿ ಈ ದಿನದಂದು ಅಗ್ನಿಶ್ವತಾದಿ ಬಹಿರ್ಷದಪರು, ಆಜ್ಯಪರು, ಸೋಮಪರು, ಪಿತೃಪಿತಾಮಹರು ಸಂಚಾರ ಮಾಡ್ತಿರ್ತಾರೆ. ಆದ್ದರಿಂದ ಇದಕ್ಕೆ ಪ್ರೇತ ಸಂಚಾರ ಅಂತ ಹೇಳಿ ಹೆಸರು ಕೊಡ್ತಾರೆ.
ಇಲ್ಲಿ ಪಿತೃಗಳೇ ಪ್ರೇತರು ಅಂತ ಅಂತ ಹೇಳಿ ಅನ್ಸ್ಕೊಳ್ತಿರ್ತಾರೆ. ಈ ದಿನ ಮಕ್ಕಳು ಮೊಮ್ಮಕ್ಕಳು ದೌಹಿತೃಗಳಿಂದ ಸ್ವಧಾ ಮಂತ್ರವನ್ನು ಹೇಳ್ತಾ ಅವರು ಪೂಜೆ ಮಾಡಿಸ್ಕೊಳ್ತಿರ್ತಾರೆ. ಈ ದಿನ ಅವರು ಶ್ರಾದ್ದ ಮುಖಗಳಿಂದ ತೃಪ್ತರಾಗಿ ಹೋಗ್ತಾರೆ. ಆದ್ದರಿಂದ ಈ ದ್ವಿತೀಯಾಗೆ ಪ್ರೇತ ಸಂಚಾರ ಅಂತ ಹೇಳಿ ಕರೀತಾರೆ. ಇನ್ನು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ಈ ದಿನ ತಿಥಿ, ಇವತ್ತಿನ ತಿಥಿ. ಇದಕ್ಕೆ ಯಾಮ್ಯಕ ಅಂತ ಹೇಳಿ ಕರೀತಾರೆ. ಇದಕ್ಕೆ ಪ್ರಧಾನವಾದ ಕಾರಣ ಯಮರಾಜರು, ಸಾಕ್ಷಾತ್ ಧರ್ಮವನ್ನು ಕಾಪಾಡ್ತಕ್ಕಂಥ ಯಮಧರ್ಮರಾಜರು ತನ್ನ ಸಹೋದರಿಯರ ಮನೆಗೆ ಹೋಗಿ ಅವರ ಕೈಯಿಂದ ಭೋಜನವನ್ನು ಮಾಡಿ ಅವರನ್ನು ಸಂತೋಷಪಡಿಸಿ ಅವರಿಗೆ ಪ್ರೀತಿಯಾದಂತಹ ಉಡುಗೊರೆಗಳನ್ನು ಕೊಟ್ಟು ಬರ್ತಾರೆ. ಹಾಗಾಗಿ ಅವರು ತುಂಬ ಈ ದಿನ ವಿಶೇಷ ಸಂತೋಷದಿಂದ ಇರ್ತಾರೆ. ಅದಷ್ಟೇ ಅಲ್ಲ, ಈ ದಿನ ಯಾರು ಯಾರು ತಮ್ಮ ಅಕ್ಕ ತಂಗಿಯರ ಮನೆಯಲ್ಲಿ ಅವರ ಕೈಯಿಂದ, ಸಹೋದರಿಯರ ಕೈಯಿಂದ ಭೋಜನವನ್ನು ಮಾಡ್ತಾರೆ, ಅವರಿಗೆ ಎಲ್ಲ ರೀತಿಯ ಸುಖ ಸಂಪತ್ತುಗಳು ಸಿಗಲಿ ಅಂತ ಹೇಳಿ ವರವನ್ನು ಕೂಡ ಕೊಡ್ತಾರೆ. ಆ ದಿನ ಅವರು ತುಂಬ ಸಂತೋಷದಿಂದ ಇರ್ತಾರೆ. ಆ ದಿನ ನರಕದಲ್ಲಿ ಎಲ್ಲರನ್ನ ಪಾಪ ಮುಕ್ತಿಗೊಳಿಸ್ತಾರೆ. ಎಲ್ಲರೂ ಸಂತೋಷವಾಗಿ ಇರ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತಾರೆ. ಅಷ್ಟೇ ಅಲ್ಲ, ಆ ದಿನ ಆ ಯಮಲೋಕದಲ್ಲಿ ನರಕದಲ್ಲಿ ಇರ್ತಕ್ಕಂಥವ್ರಿಗೂ ದುಃಖ ಅನ್ನೋದು ಸ್ವಲ್ಪ ಕೂಡ ಇರೋದಿಲ್ಲ. ಆ ರೀತಿಯಾಗಿ ಅವರು ವ್ಯವಸ್ಥೆಯನ್ನು ಮಾಡಿ ತುಂಬ ಸಂತೋಷವಾಗಿ ಕಾಲವನ್ನು ಕಳೀತಾರೆ. ಆದುದರಿಂದ ಈ ಯಮದ್ವಿತೀಯೆಯು ಮೂರು ಲೋಕಗಳಲ್ಲೂ ಪ್ರಸಿದ್ಧವಾಗಿದೆ. ಹಾಗಾಗಿ ಈ ದಿನ ಪ್ರಯತ್ನಪಟ್ಟು ಎಲ್ಲರೂ ಕೂಡ ತಮ್ಮ ಸಹೋದರಿಯರ ಮನೆಗೆ ಹೋಗಿ ಊಟವನ್ನು ಮಾಡಬೇಕು. ಅವರಿಗೆ ಅಕ್ಕ ತಂಗಿಯರು ಸಹೋದರಿಯರಿಲ್ಲ ಅಂತ ಪಕ್ಷದಲ್ಲಿ ಹತ್ತಿರದ ಸಂಬಂಧದಲ್ಲಿ ಇರ್ತಕ್ಕಂಥವ್ರು ಅಥವಾ ಸ್ನೇಹಿತರ ಅಕ್ಕ ತಂಗಿಯರ ಮನೆಗೂ ಕೂಡ ಹೋಗಿ ಅವರ ಹಸ್ತದಿಂದ ಭೋಜನವನ್ನು ಮಾಡೋದು ಅವರಿಗೆ ವಿಶೇಷ ಸುಖವನ್ನು ಮುಂದೆ ಕೊಡುತ್ತೆ. ಹೀಗೆ ಶಾಸ್ತ್ರದಲ್ಲಿ ಮಾಡಿರ್ತಕ್ಕಂಥ ಪ್ರತಿಯೊಂದಕ್ಕೂ ಕೂಡ ನಮಗೆ ಅರ್ಥಗರ್ಭಿತವಾಗಿದೆ. ಎಷ್ಟು ಅರ್ಥಗರ್ಭಿತ ಅಂದರೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಮಗೆ ಒಂದು ಸ್ಥಿರತೆಯನ್ನು ಕೊಡುತ್ತೆ ಮತ್ತು ಬಾಂಧವ್ಯವನ್ನು ಹೆಚ್ಚು ಮಾಡುತ್ತೆ. ಇನ್ನೊಂದು ಮುಖ್ಯ ವಿಷಯ ಅಂದರೆ, ನಾವು ಈ ಶಾಸ್ತ್ರ ವಿಹಿತವಾಗಿರ್ತಕ್ಕಂಥ ಶಾಸ್ತ್ರವನ್ನು ಓದಿದಾಗ ನಮಗೆ ಈ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥದ್ದು, ಬ್ರಹ್ಮಾಂಡ ನಾವು ಬೇರೆ ಅನಿಸಲ್ಲ, ಒಂದು ಅವಿನಾಭಾವ ಸಂಬಂಧ, ಒಂದು ಒಳ್ಳೆ ಬಾಂಡಿಂಗ್ ನಮಗೆ ಉಂಟಾಗತ್ತೆ. ದೇವತೆಗಳೆಲ್ಲ ನಮ್ಮ ಜೊತೆಗಿದ್ದಾರೇನೋ, ನಮ್ಮನ್ನು ಹರಿಸ್ತಿದ್ದಾರೇನೋ, ನಾವು ಮಾಡ್ತಕ್ಕಂಥ ಕೆಲಸಗಳನ್ನು ನೋಡ್ತಿದ್ದಾರೇನೋ ಅನ್ನೋ ಭಾವನೆ ನಮಗೆ ಉಂಟಾಗತ್ತೆ. ಎಲ್ಲೆಲ್ಲೂ ನಮಗೆ ಭಗವತ್ ಚಿಂತನೆ ಬರುತ್ತೆ. ಇನ್ನು ನಾವು ಮಾಡ್ತಕ್ಕಂಥ ಜೀವನದಲ್ಲಿ ನಮಗೆ ದೃಢ ವಿಶ್ವಾಸ ಬರುತ್ತೆ. ನಾಳೆ ಏನಾಗುತ್ತೆ ಅನ್ನೋ ಭಯ ನಮಗೆ ಇರೋದಿಲ್ಲ. ಎಲ್ಲ ನಮ್ಮ ಜೊತೆಗಿದ್ದಾರೆ, ಎಲ್ಲರೂ ನಮ್ಮನ್ನು ಕಾಪಾಡ್ತಾರೆ, ಯಾರಾದರೂ ಒಬ್ಬರು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನೋ ಧೈರ್ಯ ನಮಗೆ ಬರುತ್ತೆ. ಅವಿಶ್ವಾಸ ಎಂದಿಗೂ ನಮ್ಮ ಜೀವನದಲ್ಲಿ ಬರೋದಿಲ್ಲ.
ಇದೆಲ್ಲ ನಮ್ಮ ಸ್ವಂತ ಸ್ವಂತ ಅನುಭವ. ನಾವಿದನ್ನು ಅನುಭವಿಸಿಯೇ ನೋಡಬೇಕು. ಇನ್ನೊಬ್ಬರು ಹೇಳಿದ್ದನ್ನು ಕೇಳಿ ನಾವು ಅದನ್ನು ಮಾಡಬಹುದೇ ವಿನಃ, ಆದರೆ ಅನುಭವಿಸಿದಾಗ ಬರ್ತಕ್ಕಂಥ ಒಂದು ಅನುಭವ ಏನಿದೆ, ಆ ಸಂತೋಷ ಏನಿದೆ, ತೃಪ್ತಿ ಏನಿದೆ, ಅದು ಅನುಭವಿಸಿದಾಗಲೇ ಅದು ತಿಳಿಯುತ್ತೆ. ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ, ಇವತ್ತು ಒಂದು ದಿನ, ಇವತ್ತು ದ್ವಿತೀಯ, ಓ ಇವತ್ತು ಈ ರೀತಿ ಇದೆ, ಯಮದೇವರು ಅವ್ರ ಸಹೋದರಿ ಮನೆಗೆ ಹೋದರು, ನಾಳೆ ತೃತೀಯ, ನಾಳೆ ಏನಿದೆ, ನಾಳೆ ಒಂದು ಗೌರಿ ವ್ರತ ಇದೆ, ವಿಷ್ಣು ಗೌರಿ. ಏನೋ ಒಂದು ರೀತಿ ನಮಗೆ ಸಂಬಂಧಗಳಲ್ಲಿ ಗಟ್ಟಿಯಾಗೋದು ಅಥವಾ ನಮ್ಗೆ ಅವ್ರ ಜೊತೆ ನಾವು ದೇವತೆಗಳ ಜೊತೆ ಒಡನಾಟ ಇದೆಯೇನೋ ಅನ್ನೋ ರೀತಿ ಭಾಸ ಆಗುತ್ತೆ, ನಮಗೆ ಭಾವನೆಗಳು ಬರುತ್ತೆ. ಆಗ ನಾವು ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆಯೇ ಇರಲ್ಲ, ನಮ್ಗೆ ಯಾರ ಅವಲಂಬನೆಯೂ ಬೇಕಾಗೋದಿಲ್ಲ. ಒಮ್ಮೆ ಇದನ್ನು ಅನುಭವಿಸಿ ನೋಡಿ, ನಿಮಗೆ ಗೊತ್ತಾಗತ್ತೆ. ನಾಳೆ ಏನಪ್ಪ ಅನ್ನೋ ಭಯನೇ ಇರೋದಿಲ್ಲ. ರಕ್ಷಣೆ ಮಾಡ್ತಾರೆ ಅನ್ನೋ ಒಂದು ದೃಢ ವಿಶ್ವಾಸ ನಮಗೆ ಬರುತ್ತೆ. ಇದನ್ನು ನಾವು ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ಕಲಿಸಿಕೊಡ್ಬೇಕು. ಆಗ ಮಕ್ಕಳು ಏನೋ ಒಂದು ನಾಳೆ ದೊಡ್ಡ ವ್ಯಕ್ತಿ ಆಗೋಕ್ಕೆ ನಾವು ಅವರಿಗೆ ಆ ಸಾಧನೆ ಅಂದರೆ ಒಂದು ತಳಪಾಯ ಮಾಡಿಕೊಟ್ಟಂಗೆ ಆಗತ್ತೆ. ದುಡ್ಡು ಕೊಡಿರ್ತೀನಿ ಬ್ಯಾಂಕಲ್ಲಿ, ಆಸ್ತಿ ಮಾಡ್ತೀನಿ, ಇದೆಲ್ಲ ಏನೂ ನಮ್ಮಿಂದ ಬರೋದಿಲ್ಲ. ಆ ಮಕ್ಕಳಿಗೆ ನಾವೇನು ದೃಢ ವಿಶ್ವಾಸ ಕಲಿಸ್ತೀವಲ್ಲ, ಆ ವಿಶ್ವಾಸವೇ ಅವರಿಂದ ಬರುತ್ತೆ. ಯಾಕೆಂದರೆ ಇದು ಸೃಷ್ಟಿ ಪಂಚಭೂತಗಳಿಂದ ಆಗಿರೋದು. ಪಂಚಭೂತ ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಟಿವಿಟಿ ಎಲ್ಲದಕ್ಕೂ ಇದೆ. ಹಾಗಾಗಿ ಎಲ್ಲೂ ನಮ್ಮನ್ನು ಯಾರೂ ಬಿಟ್ಕೊಡೋದಿಲ್ಲ. ಈ ಬಿಟ್ಕೊಡದೇ ಇರ್ತಕ್ಕಂಥ ಸಂಬಂಧವೇ ನಮ್ಮ ಭಾರತ ದೇಶದ, ನಮ್ಮ ಕರ್ಮಭೂಮಿಯ ಒಂದು ಉದ್ದೇಶ. ಆ ಕರ್ಮಭೂಮಿಯನ್ನು ನಾವು ಸಾರ್ಥಕ ಮಾಡ್ಕೊಳ್ಬೇಕು ಅಂದರೆ ನಾವು ಈ ರೀತಿಯಾಗಿ ಪ್ರತಿಯೊಂದು ದಿನಗಳನ್ನು ಚಿಂತನಾಪೂರ್ವಕವಾಗಿ ಕಳೆದ್ರೆ ಮಾತ್ರ ನಮಗೆ ಇದು ಬರಲಿಕ್ಕೆ ಸಾಧ್ಯ. ಪ್ರತಿಯೊಬ್ಬರು ಕೂಡ ಸಾಧ್ಯವಾದಷ್ಟು ಈ ರೀತಿಯಾಗಿ ಮಾಡ್ಕೊಳ್ತಾ ಬರೋಣ. ನಾವು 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 ಅನ್ನೋದು ಕೈ ಜೋಡಿಸ್ಕೊಳ್ಳೋಣ, ಒಬ್ರಿಗೊಬ್ರು ಒಬ್ರಿಗೊಬ್ರು ನಾವು ಕೈ ಜೋಡಿಸಿ ಬೆಳೆಯೋಣ. ಮುಂದಿನ ಪೀಳಿಗೆಗೆ ನಾವು ಈ ಭದ್ರ ಬುನಾದಿಯನ್ನು ಕೊಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಯಮದ್ವಿತೀಯದ ಶುಭಾಶಯಗಳು. ನನ್ನೆಲ್ಲ ಅಕ್ಕ ತಂಗಿಯರಿಗೂ ಕೂಡ ಯಮದ್ವಿತೀಯದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಯಮದೇವರ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾದಂಥ ಶ್ರೀ ಲಕ್ಷ್ಮೀನಾರಾಯಣನಿಗೆ ಪ್ರೀತಿಯಾಗಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು.